ನಮಸ್ಕಾರ ಸ್ನೇಹಿತರೆ, ನಾನು Triveni. Welcome to Spiritual Alchemy 7. ಈ ಹೋಪೊನೊಪೊನೊ ಅನ್ನೋದು ಯಾಕೆ ಮಾಡಬೇಕು, ಹೇಗೆ ಮಾಡಬೇಕು, ಆ್ಯಕ್ಚುಲಿ ಯಾಕೆ ಮಾಡಬೇಕು, ಈ ಹೋಪೊನೊಪೊನೊ ಮಾಡಿ ಯಾರನ್ನು ಇಂಪ್ರೆಸ್ ಮಾಡಬೇಕು, ನಮ್ಮ ಮೈಂಡ್ ಸೆಟ್ಟನ್ನು ಹೇಗೆ ಸ್ಟ್ರಾಂಗ್ ಆಗಿ ಇಟ್ಕೊಂಡು ಅದರಿಂದ ನಮ್ಮ ರಿಯಾಲಿಟಿನ ಹೇಗೆ ಬದಲಾಯಿಸ್ಕೋಬೋದು, ಇವೆಲ್ಲದರ ಬಗ್ಗೆನೇ ಇವತ್ತಿನ ಈ ವಿಡಿಯೋ. ಈಗ ನಿಮ್ಮೆಲ್ಲರ ಜೀವನದಲ್ಲಿ ಇರುವಂಥ ಸಮಸ್ಯೆಗಳು, ಅದು ಹಣದ ಸಮಸ್ಯೆ ಇರಬಹುದು, ರಿಲೇಷನ್ಶಿಪ್ನಲ್ಲಿರಬಹುದು, ಅಥವಾ ಬೇರೆ ಏನಾದರೂ. ಇವಾಗ ನಿಮ್ಗೆ ಏನೇನು ಸಮಸ್ಯೆಗಳಿದೆಯೋ, ಆರೋಗ್ಯ, ಕರಿಯರ್, ಜಾಬ್, ಈ ರೀತಿ ನಿಮ್ಮ ಪ್ರತಿಯೊಬ್ಬರ ಲೈಫಲ್ಲಿ ಯಾವುದೇ ರೀತಿಯಾದ ಸಮಸ್ಯೆ ಇರುತ್ತಲ್ವಾ, ಅದೆಲ್ಲ ಯಾಕೆ ಬರ್ತಾ ಇದೆ, ನಾವು ಅಂದ್ಕೊಂಡಿದ್ದು ಆಗ್ತಾ ಇಲ್ಲ ಅಂತ ಅಂದರೆ ಯಾಕೆ ಆಗ್ತಾ ಇಲ್ಲ, ಏನು ಮಾಡಿದ್ರೆ ನಾವು ಅಂದ್ಕೊಂಡಿದ್ದು ಅಂದ್ಕೊಂಡಂಗೆ ಮಾಡೋಕ್ಕಾಗತ್ತೆ, ಇವೆಲ್ಲವೂ ನಮ್ಮ ಲೈಫಲ್ಲಿ ತುಂಬ ಮುಖ್ಯ ಅಲ್ವಾ? ಸೊ ಈ ಎಲ್ಲ ಕ್ವೆಶನ್ಸ್ಗೂ ಆನ್ಸರ್ಸ್ ಇವತ್ತು ನಾನು ನಿಮಗೆ 4 ಪಾಯಿಂಟ್ಗಳಲ್ಲಿ, 1 2 3 4, ಕರೆಕ್ಟ್, 4 ಪಾಯಿಂಟ್ಗಳಲ್ಲಿ ಹೇಳ್ತೀನಿ. ಇವಾಗ ನಾನು ಹೇಳೋದನ್ನು ನೀವು ಸೀರಿಯಸ್ ಆಗಿ ಫಾಲೋ ಮಾಡಿ, ಆಮೇಲೆ ನೋಡಿ ನಿಮ್ಮ ಲೈಫಲ್ಲಿ ಹೇಗೆಲ್ಲ ಚೇಂಜಸ್ ಬರುತ್ತೆ ಅಂತ. ಅದು ಬಂದ ಮೇಲೆ ಇಲ್ಲಿ ಬಂದು ನನಗೆ ಹೇಳಿ ನಿಮ್ಮ ಲೈಫಲ್ಲಿ ಯಾವ ಚೇಂಜು ಬಂದಿದೆ ಅಂತ. ನಿಮ್ಮ ಸಬ್ಕಾನ್ಷಿಯಸ್ ಮೈಂಡನ್ನು ಇನ್ನರ್ ಚೈಲ್ಡ್ ಅಂತೀವಿ ಅಲ್ವಾ? ನಮ್ಮ ಒಳಗೆ ಒಂದು ಮಗು ಇದೆ. ಆ ಮಗು, ನಾನು ಇನ್ನರ್ ಚೈಲ್ಡ್ ಬಗ್ಗೆ ಆಲ್ರೆಡಿ ಒಂದು ವಿಡಿಯೋ ಮಾಡಿದ್ದೆ ಅಲ್ವಾ, ನಿಮಗೆಲ್ಲ ಸ್ವಲ್ಪ ಅವಗಾಹನೆ ಇರುತ್ತೆ. ಸೊ ಆ ಇನ್ನರ್ ಚೈಲ್ಡ್ ಯಾರು ಅಂದರೆ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್. ನಮ್ಮ ಈ ದೇಹಕ್ಕೆ ಎಷ್ಟೇ ವಯಸ್ಸಾಗಿರಲಿ, ಆದರೆ ನಮ್ಮ ಒಳಗಿರುವ ಆ ಇನ್ನರ್ ಚೈಲ್ಡ್ಗೆ ಎಷ್ಟೋ ವರ್ಷಗಳಾಗ್ಬಿಟ್ಟಿದೆ, ಅಂದರೆ ಸಾವಿರಾರು ವರ್ಷಗಳಿಂದ ಅದು ಬರ್ತಾ ಇದೆ. ಸೊ ಈಗ ಆ ಇನ್ನರ್ ಚೈಲ್ಡ್ ಎಲ್ಲಿದೆ ಅಂದರೆ ನಮ್ಮ ಆತ್ಮದಲ್ಲಿದೆ. ಸೊ ಇವತ್ತು ನಾನು ಏನು ಹೇಳ್ತೀನಿ ಅಂದರೆ, ನಮ್ಮ ಇನ್ನರ್ ಚೈಲ್ಡ್ ಒಳಗೆ ಏನು ನಡೀತಾ ಇರುತ್ತೆ, ನಾವು ನಮ್ಮ ಕಣ್ಣಿನಿಂದ ಏನೆಲ್ಲ ನೋಡ್ತೀವೋ ಅದೆಲ್ಲವೂ ಇಲ್ಲಿ ಈ ಇನ್ನರ್ ಚೈಲ್ಡಲ್ಲಿ ರೆಕಾರ್ಡ್ ಆಗ್ತಾ ಇರುತ್ತೆ. ಸೊ ಈ ಸಬ್ಕಾನ್ಷಿಯಸ್ ಮೈಂಡ್ ಅಂದರೆ ನಮ್ಮ ಇನ್ನರ್ ಚೈಲ್ಡ್, ಈ ಸಬ್ಕಾನ್ಷಿಯಸ್ ಮೈಂಡ್ ಅನ್ನೋದು ಆನ್ಗೋಯಿಂಗ್ ಕ್ಯಾಮರಾ, ಯಾವಾಗಲೂ ಅದು ಕ್ಲಿಕ್ ಮಾಡ್ಕೊಳ್ತಾನೇ ಇರುತ್ತೆ. ನಮ್ಮ ಕಣ್ಣಿಂದ ನಾವೇನೇನು ನೋಡ್ತಾ ಇರ್ತೀವಿ, ನಮ್ಮ ಕಿವಿಯಿಂದ ಏನೇನು ಕೇಳಿಸ್ಕೊಳ್ತಾ ಇರ್ತೀವಿ, ನಮ್ಮ ಬಾಯಿಂದ ಏನೇನು ಮಾತಾಡ್ತಾ ಇರ್ತೀವಿ, ಇದೆಲ್ಲನೂ ಅದು ಕ್ಯಾಪ್ಚರ್ ಮಾಡ್ತಾ ಇರುತ್ತೆ ಕ್ಯಾಮ್ರಾದಲ್ಲಿ. ಇದರಲ್ಲಿ ಮುಖ್ಯವಾಗಿ ನಮ್ಮ ಆಲೋಚನೆಗಳು. ಈಗ ಆರೋಗ್ಯ ಸಮಸ್ಯೆ ಇದೆ ಅಂದ್ಕೊಳ್ಳಿ, ನನಗೇನೋ ಆಗಿದೆ, ನನಗೆ ಯಾವಾಗಲೂ ಈ ನೋವಿದೆ ಅಂತ ಅಂದ್ಕೊಂಡು ಅಂದ್ಕೊಂಡು ನಮ್ಮ ಮೈಂಡಲ್ಲಿ ನಾವು ಯೋಚನೆ ಮಾಡಿದ್ರೂ ಮಾಡದಿದ್ರೂ ಮನಸ್ಸಲ್ಲಿ ಅದರ ಈ ಆರೋಗ್ಯದ ಕುರಿತು ಯೋಚನೆಗಳು ನಿರಂತರ ಓಡ್ತಾನೇ ಇರುತ್ತೆ. ಅವಾಗೇನಾಗುತ್ತೆ, ಇದೆಲ್ಲನೂ ಆ ಇನ್ನರ್ ಚೈಲ್ಡ್ ಕ್ಯಾಪ್ಚರ್ ಮಾಡ್ತಾನೇ ಇದೆ. ಈ ಇನ್ನರ್ ಚೈಲ್ಡ್ಗೆ ಯಾವುದು ಒಳ್ಳೆಯದು ಯಾವುದು ಕೆಟ್ಟದ್ದು ಗೊತ್ತಿಲ್ಲ. ಅದೇನೇನು ಕ್ಯಾಪ್ಚರ್ ಮಾಡ್ಕೊಳ್ಳುತ್ತೋ, ಅಲ್ಲಿ ಏನೇನು ಸ್ಟೋರ್ ಮಾಡಿ ಇಟ್ಕೊಳ್ಳುತ್ತೋ ಅದರ ಸ್ಟೋರ್ ರೂಮಲ್ಲಿ ಅದನ್ನೇ ನಮಗೆ ಕೊಡ್ತಾ ಹೋಗುತ್ತೆ. ನೀನೇ ಅಲ್ವಾ ಕೊಟ್ಟಿದ್ದು, ತಗೋ ತಗೋ ಅಂತ. ನಾವು ನಿರಂತರ ಆರೋಗ್ಯದ ಬಗ್ಗೆ ನನಗೆ ಹಿಂಗಾಯ್ತಲ್ಲ, ಯಾಕಾಯಿತು, ಇನ್ನೂ ಎಷ್ಟು ದಿನ ಈ ನೋವಲ್ಲಿ ನಾನು ನರಳಬೇಕು ಅಂತೆಲ್ಲ ಅಂದ್ಕೊಳ್ತಾ ಅಂದ್ಕೊಳ್ತಾ ಅದನ್ನೇ ಅದು ಕ್ಯಾಪ್ಚರ್ ಮಾಡ್ಕೊಂಡಿರುತ್ತೆ, ಅದೇ ನಮಗೆ ಕೊಡ್ತಾ ಹೋಗುತ್ತೆ. ಎಷ್ಟು ಡಾಕ್ಟರ್ ಹತ್ರ ಹೋದರೂ ವಾಸಿಯಾಗಿರಲ್ಲ, ಏನೇ ಮಾಡಿದ್ರೂ ವಾಸಿ ಆಗ್ತಾ ಇರಲ್ಲ. ಸೊ ಅದರ ಜೊತೆಗೆ ನಾವು ಬರೀ ಆರೋಗ್ಯದ ಬಗ್ಗೆ ಮಾತ್ರ ಯೋಚನೆ ಮಾಡಿರಲ್ಲ, ನನ್ನ ಲೈಫ್ ಯಾಕೆ ಹೀಗೆ, ನಾನು ಯಾಕೆ ಇನ್ನೂ ಬದುಕಿರ್ಬೇಕು, ಈ ರೀತಿ ಎಲ್ಲ ನೆಗೆಟಿವ್ ಆಲೋಚನೆಗಳು ಬರುತ್ತಲ್ವ, ಆ ನೆಗೆಟಿವಿಟಿನೆಲ್ಲ ಕ್ಯಾಪ್ಚರ್ ಮಾಡಿಕೊಂಡು ಅದೇ ನೆಗೆಟಿವಿಟಿನ ನಮಗೆ ಕೊಡುತ್ತೆ. ಹೇಗೆ ಅಂದರೆ, ನಾವು ಯಾರ ಜೊತೆ ಮಾತಾಡಿದ್ರೂ ನೆಗೆಟಿವಿಟಿ, ನಮಗೆ ಎದುರಾಗುವಂಥ ಸಿಚುವೇಶನ್ಸ್ ಕೂಡ ನೆಗೆಟಿವ್ ಆಗೇ ಆಗುತ್ತೆ. ಮನೆಯಲ್ಲಿ ಯಾರ ಜೊತೆನೂ ಸಂಬಂಧಗಳು ಸರಿಯಾಗಿರಲ್ಲ, ಏನೇ ಮಾಡೋಕ್ಕೆ ಹೋದರೂ ಅದು ಸರಿಯಾಗಲ್ಲ. ಯಾಕೆ ಇದು ಅಂದರೆ ನಮ್ಮಿಂದಾನೆ, ನಾವೇ ನಮ್ಮ ಇನ್ನರ್ ಚೈಲ್ಡಿಗೆ ಹೇಳಿರೋದು ಇದೆಲ್ಲ ಅಲ್ವಾ? ನಮ್ಮ ಆಲೋಚನೆಗಳು, ನಮ್ಮ ಮಾತುಗಳು, ನಮ್ಮ ಅನಿಸಿಕೆಗಳು ನಮ್ಮಿಂದಾನೇ ನಾವಿದನ್ನೆಲ್ಲ ಪಡ್ಕೊಂಡಿರೋದು. ಸೊ ಈಗ ನಿಮಗೆ ಒಂದು ಕ್ಲಾರಿಟಿ ಬಂದಿರಬಹುದು. ಈಗ ನಿಮ್ಮ ಲೈಫಲ್ಲಿ ನೀವು ಯಾವುದೇ ರೀತಿಯಾದ ಪ್ರಾಬ್ಲಮ್ಸ್ನ ಫೇಸ್ ಮಾಡ್ತಿದ್ರು ಅದರ ಹಿಂದೆ ನೀವು ಯಾವತ್ತೋ ಒಂದಿನ ಅಥವಾ ಯಾವಾಗಲೂ ಇದ್ರ ಬಗ್ಗೆ ನಿಮಗೆ ಗೊತ್ತಿಲ್ಲದೆ ಇರೋ ಹಾಗೆ, ಅಂದರೆ ಈಗ ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಪ್ರಾಬ್ಲಮ್ ಇದೆ, ನಿಮ್ಮನ್ನು ಯಾರೋ ಬಿಟ್ಟು ಹೋಗಿದ್ದಾರೆ ಅಂದ್ಕೊಳ್ಳಿ, ಅದಕ್ಕೆ ಏನಿರ್ಬೋದಪ್ಪ ಅಂತ ನೀವು ಯೋಚನೆ ಮಾಡ್ತಿರ್ಬೋದು. ಅದಕ್ಕೆ ನೀವು ನಿಮ್ಮ ಸುತ್ತ ಇರುವಂಥ ರಿಲೇಷನ್ಶಿಪ್ಸಲ್ಲಿ ನಿಮಗೆ ಗೊತ್ತೋ ಗೊತ್ತಿಲ್ಲದೇನೋ ಯಾರಿಗಾದರೂ ಈ ರೀತಿ ಮಾಡಿರ್ತೀರ, ಯಾರಾದರೂ ಸಪ್ರೇಟ್ ಆಗೋ ಥರ ಮಾಡಿರ್ತೀರಾ, ಅಥವಾ ಬೇರೆ ಯಾರ್ದೋ ರಿಲೇಷನ್ಶಿಪ್ಸ್ನ ನೀವು ಹೀಯಾಳಿಸಿರ್ತೀರಾ, ಅವಮಾನ ಮಾಡಿರ್ತೀರಾ, ಇದನ್ನೆಲ್ಲ ಕ್ಯಾಚ್ ಮಾಡ್ಕೊಂಡಿದೆ ನಮ್ಮ ಇನ್ನರ್ ಚೈಲ್ಡು. ನಿಮ್ಮ ಇನ್ನರ್ ಚೈಲ್ಡ್ಗೆ ಏನು ಗೊತ್ತು ನೀವು ಬೇರೆಯವ್ರ ಬಗ್ಗೆ ಮಾತಾಡ್ತಿದ್ದೀರಾ ಅಂತ? ಅದಕ್ಕೇನು ಗೊತ್ತು ನೀವು ನಿಮ್ಮ ಆಲೋಚನೆಗಳು, ನಿಮ್ಮ ಮಾತುಗಳು, ನೀವು ನೋಡೋದು, ನೀವು ಕೇಳಿಸ್ಕೊಳ್ಳೋದು ಬರೀ ಇದೇ ಗೊತ್ತು. ಬೇರೆಯವ್ರ ಬಗ್ಗೆ ಮಾತಾಡ್ತಾ ಇದ್ದೀರಾ ಅಂತ ಗೊತ್ತಿಲ್ಲ. ನಿಮ್ಮ ಬಾಯಲ್ಲಿ ಏನೇನು ಬರ್ತಿದ್ಯೋ ಅದನ್ನೆಲ್ಲನೂ ಕ್ಯಾಚ್ ಮಾಡಿ ಹಾಗೆ ನಿಮಗೆ ರಿಬೌಂಡ್ ಮಾಡುತ್ತೆ, ನಿಮ್ಮ ಲೈಫಲ್ಲೇ ಹಾಗೆ ರಿಫ್ಲೆಕ್ಟ್ ಆಗೋ ಥರ ಮಾಡಿಬಿಡುತ್ತೆ. ಇವತ್ತು ನಿಮ್ಮ ಲೈಫಲ್ಲಿ ಯಾವುದೂ ಸರಿ ಇಲ್ಲ, ಹೆಲ್ತ್ ಸರಿ ಇಲ್ಲ, ಫೈನಾನ್ಷಿಯಲ್ ಪ್ರಾಬ್ಲಮ್ ಇದೆ, ಎಕ್ಸಾಮ್ ಬರಿಬೇಕು ಅಂದರೆ ಭಯ, ಅಥವಾ ಬರ್ದಿರೋ ಎಕ್ಸಾಮ್ಸ್ ಪಾಸ್ ಆಗ್ತಾ ಇಲ್ಲ, ಜಾಬ್ಗೆ ಅಪ್ಲೈ ಮಾಡ್ತಿದ್ದೀರಾ, ಇನ್ನೇನು ಸಿಗೋ ಥರ ಆಗಿ ಸಿಗದೆ ಹೋಗುತ್ತೆ, ಮದುವೆ ಆಗ್ತಾ ಇಲ್ಲ, ಪ್ರಪೋಸಲ್ಸ್ ಬರ್ತಾ ಇದೆ, ಎಲ್ಲ ಸೆಟ್ ಆಗ್ತಾ ಇದೆ, ಜಾತಕಗಳು ಓಕೆ ಆಗ್ತಿದೆ, ಆದರೂ ಓಕೆ ಆಗ್ತಾ ಇಲ್ಲ ಫೈನಲ್ ಆಗಿ. ಈ ರೀತಿಯಾದ ಎಲ್ಲ ಪ್ರಾಬ್ಲಮ್ಸ್ಗೂ ಏನರ್ಥ ಅಂದರೆ, ಎಲ್ಲಿ ನಿಮ್ಮ ಒಳಗಡೆ ಇರುವ ಇನ್ನರ್ ಚೈಲ್ಡಲ್ಲಿ, ಆ ಇನ್ನರ್ ಚೈಲ್ಡು ನಿಮ್ಮಲ್ಲಿ ಕ್ಯಾಪ್ಚರ್ ಮಾಡಿಕೊಂಡು ಇಟ್ಕೊಂಡಿರುವಂಥ ವಿಷಯಗಳನ್ನೇ ನಿಮಗೆ ಈ ರೀತಿಯಾದ ಪ್ರಾಬ್ಲಮ್ಸನ್ನಾಗಿ ಕೊಡ್ತಾ ಇರೋದು. ನೀವು ನಿಮಗಿರೋ ಪ್ರಾಬ್ಲಮ್ಸ್ಗೆ ನಿಮ್ಮ ಹೊರಗಡೆ ಜೀವನದಿಂದ ಅದನ್ನು ಸಾಲ್ವ್ ಮಾಡ್ಕೋಬೇಕು ಅಂತ ಅನ್ಕೋಬೇಡಿ. ಹೊರಗಡೆ ಏನೂ ಇಲ್ಲ, ಎಲ್ಲ ನಿಮ್ಮ ಒಳಗಿದೆ, ನಿಮ್ಮ ಇನ್ನರ್ ಚೈಲ್ಡಲ್ಲೇ ಇದೆ. ಈಗ ನೀವು ಮಾಡಬೇಕಾಗಿರೋದೇನು? ಈಗ ಅರ್ಥ ಆಯ್ತಲ್ವಾ ನಿಮ್ಮ ಇನ್ನರ್ ಚೈಲ್ಡ್ ಹೇಗೆ ಹೇಗೆ ಕ್ಯಾಪ್ಚರ್ ಮಾಡ್ಕೊಂಡಿದೆ, ಆ ಕ್ಯಾಪ್ಚರ್ ಮಾಡ್ಕೊಂಡಿರೋದ್ರಿಂದ ನಿಮಗೆ ಬಂದಿರೋವಂಥ ಪ್ರಾಬ್ಲಮ್ಸೇ ಇವೆಲ್ಲ ಅಂತ. ಸೊ ಈಗ ನೀವೇನು ಮಾಡಬೇಕು? ನಿಮ್ಮ ಒಳಗಿಂದಾನೇ ಮಾಡಬೇಕು, ಹೊರಗಿಂದ ಏನೂ ಕೆಲಸ ಆಗಲ್ಲ. ಹೊರಗಡೆ ಪ್ರಪಂಚನ ಮಾತ್ರ ನೋಡಿ ನಿಮ್ಮ ಪ್ರಾಬ್ಲಮ್ಸ್ನ ಅವ್ರ ಮೂಲಕ ಇವ್ರ ಮೂಲಕ ಸಾಲ್ವ್ ಮಾಡ್ಕೋಬೋದು ಅಂತ ಅಂದ್ಕೊಂಡ್ರೆ ಖಂಡಿತ ನೀವು ಎಷ್ಟೇ ವರ್ಷಗಳಿಗಾದ್ರೂ ಪ್ರಾಬ್ಲಮ್ ಸಾಲ್ವ್ ಆದರೂ ಮತ್ತೊಂದು ಬರ್ತಾ ಇರುತ್ತೆ, ಈ ರೀತಿ ಎಲ್ಲ ಆಗುತ್ತೆ. ನೀವು ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಸ್ ಎಲ್ಲ ಮಾಡಿಕೊಂಡು ಕೂಡ ನಿಮಗೆ ಮ್ಯಾನಿಫೆಸ್ಟೇಷನ್ಸ್ ಆಗ್ತಾ ಇಲ್ಲ ಅಂದಾಗ ಇವಾಗ ನಾನು ಹೇಳೋದನ್ನು ಮಾಡಿ, ಖಂಡಿತ ಟಕ್ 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 ಅಂತ ಸ್ವಿಚ್ ಹಾಕ್ದಂಗೆ ನಿಮ್ಮ ಮ್ಯಾನಿಫೆಸ್ಟೇಷನ್ಸ್ ಎಲ್ಲ ಸಿಗ್ಬಿಡುತ್ತೆ. ಸೊ ಇವಾಗ ಏನು ಮಾಡಬೇಕು? ಆಲ್ರೆಡಿ ನಮ್ಮ ಇನ್ನರ್ ಚೈಲ್ಡು ನಾವು ಸಣ್ಣ ವಯಸ್ಸಿಂದ ಈ ನಿಮಿಷದವರೆಗೆ ಎಲ್ಲನೂ ಕ್ಯಾಪ್ಚರ್ ಮಾಡ್ಕೊಂಡ್ಬಿಟ್ಟಿದೆ. ಅದರ ಎಫೆಕ್ಟೇ ಇವತ್ತಿನ ನಿಮ್ಮ ಲೈಫಲ್ಲಿರುವಂಥ ಕಷ್ಟಗಳು. ಇವಾಗ ಆಲ್ರೆಡಿ ಅದೆಲ್ಲ ನಡೆದು ಬಿಟ್ಟಿದೆ. ಇವಾಗ ನಾವು ಪಾಸಿಟಿವ್ ಆಗಿ ಅಂದ್ಕೊಂಡು ಪಾಸಿಟಿವ್ ಆಗಿ ಮಾತಾಡಿ ಎಲ್ಲ ಸೇವ್ ಮಾಡಿದ್ರು ಅದು ಫ್ಯೂಚರಲ್ಲಿ ನನಗೆ ಪಾಸಿಟಿವ್ ಆಗುತ್ತೆ. ಆದರೆ ಇವಾಗ ಏನು ಮಾಡೋದು ಅನ್ನೋದೇ ಅಲ್ವಾ ನಿಮ್ಮ ಪ್ರಶ್ನೆ ಈಗ? ಕರೆಕ್ಟ್. ಅದಕ್ಕೆ ಹೇಳ್ತೀನಿ ನೋಡಿ. ಇವಾಗ ನಾವೇನು ಮಾಡಬೇಕಂದ್ರೆ, ನಿಮ್ಮ ಇನ್ನರ್ ಚೈಲ್ಡಲ್ಲಿ ಏನೇನನ್ನು ಕ್ಯಾಪ್ಚರ್ ಮಾಡಿ ಇಟ್ಕೊಂಡಿದ್ಯೋ, ಆ ಎಲ್ಲ ನೆಗೆಟಿವ್ ಮಾತುಗಳು, ನೆಗೆಟಿವ್ ಆಗಿ ನೀವು ನೋಡಿರೋದು, ನೀವು ಆಲೋಚನೆ ಮಾಡಿರೋದು, ಇದೆಲ್ಲ ಸೇವ್ ಆಗಿದೆಯಲ್ಲ ಆ ನಿಮ್ಮ ಇನ್ನರ್ ಚೈಲ್ಡಲ್ಲಿ, ಅದನ್ನು ಕ್ಲೀನ್ ಮಾಡಬೇಕು, ಡಿಲೀಟ್ ಮಾಡಬೇಕು. ಒಂದು ಇವಾಗ ನೀವು ಫೋನು ಏನಾದರೂ ಹ್ಯಾಂಗ್ ಆಗ್ತಾನೇ ಇದೆ, ಏನು ಮಾಡಿದ್ರೂ ಸರಿ ಹೋಗ್ತಿಲ್ಲ ಅಂದರೆ ಏನು ಮಾಡ್ತೀರಾ? ರೀಸೆಟ್ ಮಾಡ್ತೀರಾ, ಫಸ್ಟಿಂದ ಶುರು ಮಾಡ್ತೀರಾ. ಎಕ್ಸಾಕ್ಟ್ಲಿ ಇದೂ ಅದೇನೆ. ನಮ್ಮ ಇನ್ನರ್ ಚೈಲ್ಡನ್ನು ನಾವು ರೀಸೆಟ್ ಮಾಡಿ ಕ್ಲೀನ್ ಮಾಡಿ ಫ್ರೆಶ್ ಆಗಿ ಯೂಸ್ ಮಾಡಿದಾಗ ಹಳೇ ಬ್ಯಾಗೇಜ್ಗಳು, ಹಳೇ ನೋವುಗಳು, ಹಳೇ ಕಷ್ಟಗಳು ಅಲ್ಲಿಂದ ಹೋಗ್ಬಿಟ್ಟಿರುತ್ತೆ. ಈಗ ಫ್ರೆಶ್ ಆಗಿ ನಾವು ಏನು ಹಾಕ್ತೀವೋ ಅದೇ ಅಲ್ಲಿರುತ್ತೆ. ಈಗ ನಮಗೆ ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ಎಲ್ಲ ಗೊತ್ತಾಗಿದೆ ಅಲ್ವಾ? ನೀವು ಈ ವಿಡಿಯೋ ನೋಡ್ತಿದ್ದೀರಾ ಅಂದರೆ ನಿಮಗೆ ಲಾ ಆಫ್ ಅಟ್ರಾಕ್ಷನ್ ಬಗ್ಗೆ, ಹೊಪೊನೊಪೊನೊ ಬಗ್ಗೆ ಏನೋ ಒಂದಿಷ್ಟು ಗೊತ್ತೇ ಇರುತ್ತೆ. ಹಾಗಾಗಿ ನೀವು ಈ ವಿಡಿಯೋನ ನೋಡ್ತಿದ್ದೀರಾ. ಸೊ ನೀವೀಗ ಇದೆಲ್ಲ ಗೊತ್ತಿದೆ ಅಂದಮೇಲೆ ಇನ್ನು ಮುಂದೆ ನೀವೆಲ್ಲ ಬರೀ ಪಾಸಿಟಿವ್ ಆಗಿ ಯೋಚನೆ ಮಾಡ್ತೀರಾ, ಪಾಸಿಟಿವ್ ಆಗಿ ಮಾತಾಡ್ತೀರಾ, ಎಲ್ಲ ಕೆಲಸನೂ ಮಾಡ್ತೀರಾ. ಹಾಗಾಗಿ ಇನ್ನು ಇವಾಗ ಆಲ್ರೆಡಿ ಇರೋ ಡೇಟಾನ ಡಿಲೀಟ್ ಮಾಡಿಬಿಟ್ಟು ಫ್ರೆಶ್ ಆಗಿ ನಾವು ಪಾಸಿಟಿವಿಟಿನ ತುಂಬಿಸ್ಬೇಕು.
ಸೊ ಈಗ ಪಾಯಿಂಟ್ ನಂಬರ್ 1 ಏನು ಅಂದರೆ, ನಮ್ಮ ಇನ್ನರ್ ಚೈಲ್ಡಲ್ಲಿರುವಂಥ ಹಳೇ ನೋವುಗಳು, ಹಳೇ ನೆನಪುಗಳು ಎಲ್ಲನೂ ನಾವೀಗ ಡಿಲೀಟ್ ಮಾಡಬೇಕು. ಈ ಡಿಲೀಟನ್ನು ಹೇಗೆ ಮಾಡೋದು ಅಂದರೆ, 21 ದಿನ ಕಂಟಿನ್ಯೂಸ್ ಆಗಿ ಒಂದು ದಿನ ಕೂಡ ಮಿಸ್ ಆಗದೆ "I am sorry, please forgive me, thank you, I love you" ಅಂತ ನಿಮ್ಮ ಇನ್ನರ್ ಚೈಲ್ಡ್ಗೆ ನೀವು ಹೇಳ್ಕೊಳ್ಳೋದು. My dear inner child, I am so sorry, please forgive me, thank you, I love you. ಇದನ್ನು ನೀವು ಎಷ್ಟು ಮನದಾಳದಿಂದ ಹೇಳ್ಕೊಳ್ತೀರೋ ಅಷ್ಟು ಈಸಿಯಾಗಿ ನಿಮ್ಮ ಚಿಕ್ಕ ವಯಸ್ಸಿಂದ ಅಥವಾ ಹೋದ ಜನ್ಮದ್ದು ಅಥವಾ ಈ ಜನ್ಮದ್ದು, ನಿಮ್ಮ ಪೂರ್ವಿಕರಿಂದ ಬಂದಿರೋದು ಇಷ್ಟೊಂದು ಬ್ಯಾಗೇಜಸ್ಸಿಂದಾನೇ ಇವತ್ತು ನೀವು ಸಫರ್ ಆಗ್ತಾ ಇರೋದು. ಇದನ್ನೆಲ್ಲ ಡಿಲೀಟ್ ಮಾಡಬೇಕು ಅಂದರೆ ಈ 21 ದಿನ ಕಂಟಿನ್ಯೂಸ್ ಆಗಿ ನಿಮ್ಮ ಇನ್ನರ್ ಚೈಲ್ಡ್ಗೆ ಕ್ಷಮೆ ಕೇಳ್ಕೊಳ್ಳಿ, ಕೃತಜ್ಞತೆಗಳನ್ನು ಹೇಳಿ, ನಿಮ್ಮ ಪ್ರೀತಿನ ತೋರಿಸಿ. 21 ದಿನ ನೀವು ಮಾಡಿದಾಗ ಖಂಡಿತ ನಿಮ್ಮ ಹಳೆ ಬ್ಯಾಗೇಜ್ಗಳು ಏನೇನಿದೆಯೋ ಕ್ಯಾಪ್ಚರ್ ಮಾಡಿ ಸ್ಟೋರ್ ಮಾಡ್ಕೊಂಡಿರೋದು ನಿಮ್ಮ ಇನ್ನರ್ ಚೈಲ್ಡಲ್ಲಿ ಎಲ್ಲನೂ ಡಿಲೀಟ್ ಆಗಿಬಿಡುತ್ತೆ. ಈ 21 ದಿನ ನೀವು ಈ ಪ್ರೇಯರ್ನ ಮಾಡ್ತಾ ಮಾಡ್ತಾನೆ ನಿಮಗೆ ಒಂದೊಂದು ದಿನ ಕೂಡ ಒಂದೊಂದು ಅದ್ಭುತಗಳು ನಡೆಯೋಕ್ಕೆ ಶುರು ಆಗುತ್ತೆ ನಿಮ್ಮ ಲೈಫಲ್ಲಿ. ನೀವು ಬೇಕಾದ್ರೆ ಇದನ್ನು ಶುರು ಮಾಡಿ, ಇವತ್ತಿಂದಾನೇ ಶುರು ಮಾಡಿ. ನೀವು ಶುರು ಮಾಡಿಬಿಟ್ಟು ಆಮೇಲೆ ಬಂದು ನನಗೆ ಹೇಳ್ತೀರಾ ದಿನಾನು, ಇವತ್ತು ನನಗೆ ಹೀಗಾಯಿತು, ಇವತ್ತು ನನಗೆ ಹಾಗಾಯಿತು ಅಂತ. ಅಂದರೆ ಏನಾಗುತ್ತೆ, ನೀವು ಈ ಹಳೆ ಡೇಟಾನೆಲ್ಲ ಡಿಲೀಟ್ ಮಾಡ್ತಾ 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 ನಿಮ್ಮ ಸಬ್ಕಾನ್ಷಿಯಸಲ್ಲಿ, ನಿಮ್ಮ ಇನ್ನರ್ ಚೈಲ್ಡಲ್ಲಿ ಆ ನೆಗೆಟಿವಿಟಿ ಅನ್ನೋದು ಏನೇನು ಬ್ಯಾಗೇಜ್ ಇದೆಯೋ ಕಡಿಮೆ ಆಗ್ತಾ ಹೋಗುತ್ತೆ. ಇದು ಕಡಿಮೆ ಆಗ್ತಾ ಹೋದಂಗೆನೆ ಹೊಸದು ನಿಮ್ಮ ಲೈಫಲ್ಲಿ ಬರೋಕ್ಕೆ ಶುರು ಆಗುತ್ತೆ. ಸೊ ಈಗ ನಂಬರ್ 2, ನೀವು 21 ದಿನ ಇದನ್ನು ಮಾಡ್ತೀರಾ ಡಿಲೀಷನ್ ಪ್ರೋಗ್ರಾಮ್. 21 ದಿನದ ನಂತರ ಫ್ರೆಶ್ ಆಗಿ ಒಂದು ಕ್ರಿಯೇಷನ್ ಬುಕ್ಕನ್ನು ಸ್ಟಾರ್ಟ್ ಮಾಡಿ. ಆಲ್ರೆಡಿ ನೀವೇನಾದರೂ ಸ್ಟಾರ್ಟ್ ಮಾಡಿದರೆ ಅದರಲ್ಲೇ ಬರ್ಕೊಳ್ಳಿ. ಏನು ಬರ್ಕೊಳ್ಳೋದು? ನಿಮಗೇನೇನು ಬೇಕು ಅದೆಲ್ಲ ಆಲ್ರೆಡಿ ಸಿಕ್ಕಿದೆ ಫೀಲಿಂಗಿಂದ. ಇದೆಲ್ಲ ನಾನು ನಿನ್ನೆ ವಿಡಿಯೋಲಿ ಹೇಳಿದ್ದೀನಲ್ವ, ಅದನ್ನೆಲ್ಲ ಅಳವಡಿಸ್ಕೊಂಡು ಈ 21 ದಿನದ ಡಿಲೀಟ್ ಮಾಡೋ ಪ್ರೋಗ್ರಾಮ್ ಮುಗಿದ ನಂತರ 22ನೇ ದಿನದಿಂದ ಇದನ್ನು ಶುರು ಮಾಡ್ಕೊಳ್ಳಿ ಬರೆಯೋದನ್ನು. ಸೊ ಬರೀರಿ. ಆದರೆ ಬೆಳಿಗ್ಗೆ ಎದ್ದು ಕೂತ್ಕೊಂಡು ಬರೆಯೋದು, ಓಕೆ ನಂಗೆ ಇದು ಸಿಕ್ಬಿಟ್ಟಿದೆ, ಅದು ಸಿಕ್ಬಿಟ್ಟಿದೆ ಅಂತೆಲ್ಲ ಬರೆದು ಖುಷಿಯಾಗಿ ಬುಕ್ ಮುಚ್ಚಿಟ್ಟು ನಿಮ್ಮ ದೈನಂದಿನ ಕಾರ್ಯಕ್ರಮಗಳಲ್ಲಿ ತೊಡಗಿಸ್ಕೊಳ್ತೀರ. ಎಲ್ಲೋ ಮಧ್ಯದಲ್ಲಿ ಒಂದು 10 ನಿಮಿಷ ಗ್ಯಾಪ್ ಸಿಗುತ್ತೆ.
ನಾನು ಬರ್ದಿದ್ದೀನಲ್ವಾ, ಆದರೂ ಈ ಥರ ಏನೋ ಒಂದು ಆಗೋಯ್ತಲ್ವಾ, ಯಾಕಪ್ಪ ಏನಾಗ್ತಿದೆ ಅಂತೆಲ್ಲ ಅಂದ್ಕೊಂಡ್ರಿ ಅಂದರೆ, ಒಂದೇ ಒಂದು ಸಲ ಅಂದ್ಕೊಂಡ್ರು ಆ ಇನ್ನರ್ ಚೈಲ್ಡ್ ಅದನ್ನು ಕ್ಯಾಪ್ಚರ್ ಮಾಡಿಬಿಡುತ್ತೆ. ಇವಾಗ ಏನಾಗಿದೆ, 21 ದಿನ ಹಳೆ ಬ್ಯಾಗೇಜ್ ಎಲ್ಲ ಡಿಲೀಟ್ ಆಗಿದೆ, ಮತ್ತೆ ಹೊಸ ಬ್ಯಾಗೇಜನ್ನು ಶುರು ಮಾಡ್ಕೊಂಡ್ಬಿಟ್ರಿ. ಈಗ ನೀವು ಆ ಕ್ರಿಯೇಷನ್ ಬುಕ್ಕಲ್ಲಿ ಬರ್ದಿರೋದು ಅಥವಾ ನೀವೀಗ ಯೋಚನೆ ಮಾಡಿರೋದು, ಈ ಎರಡೂ ಸೇರಿ ಮಿಕ್ಸ್ ಆಗಿ ನಿಮ್ಗೇನು ಬರುತ್ತೆ? ಏನೂ ಬರಲ್ಲ. ಸೊ ಮೂರನೇ ಪಾಯಿಂಟ್ ಏನು ಅಂದರೆ, ನೀವು ಕ್ರಿಯೇಷನ್ ಬುಕ್ಕನ್ನು ಬರೆದ ನಂತರ ಇಡೀ ದಿನ ನೀವು ನನಗೆ ಆಲ್ರೆಡಿ ಸಿಕ್ಬಿಟ್ಟಿದೆ ಸಿಕ್ಬಿಟ್ಟಿದೆ ಸಿಕ್ಬಿಟ್ಟಿದೆ, ನೀವೇನು ಬೇಕು ಅಂತ ಕೇಳ್ಕೊಂಡಿದ್ರಲ್ವ, ಬರ್ಕೊಂಡಿದ್ರಲ್ವ, ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ರಲ್ವ, ಅದು ನಿಮಗೆ ಸಿಕ್ಕಿರೋ ಫೀಲಿಂಗ್ನಲ್ಲೇ ಇಡೀ ದಿನ ಇರಬೇಕು. ನೀವು ಯಾರ ಜೊತೆನಾದರೂ ಮಾತಾಡುವಾಗಲೂ ಸಾಲ ಎಲ್ಲ ಅದು ಇದು ಅಂತ ಯಾರಾದರೂ ಮಾತಾಡಿದಾಗ, ಏ ಸಾಲಾಗಿಲ್ಲ ಏನೂ ಇಲ್ಲ, ಎಲ್ಲ ನಾನು ತೀರಿಸ್ಬಿಟ್ಟೆ ಅಂತ ಹೇಳ್ಬಿಟ್ಟು, ಯಾಕಂದರೆ ನೀವು ಆ ಮೆಂಟಾಲಿಟಿಲೇ ಇದ್ದೀರಾ. ಆರೋಗ್ಯದ ಬಗ್ಗೆ ಯಾರಾದರೂ ಕೇಳ್ತಾರೆ, ನಿಮ್ಗಿನ್ನೂ ನೋವಿದೆ, ಆದರೆ ನೀವು ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ದೀರಾ, ನೀವು ಡಿಲೀಟ್ ಮಾಡಿದ್ದೀರಾ, ಈಗ ಹೊಸದಾಗಿ ನಿಮ್ಮ ಆರೋಗ್ಯ ಚೆನ್ನಾಗಿದೆ ಅಂತ ಬರೆದಿದ್ದೀರಾ. ಸೊ ಯಾರಾದರೂ ಕೇಳಿದ್ರು I am fit and fine ಅಂತ ಕಾನ್ಫಿಡೆನ್ಸಿಂದ ಹೇಳಬೇಕು. ನಿಮ್ಮ ಒಳಗೆ ಏನೇ ನಡೀತಾ ಇರಲಿ, ನಿಮ್ಮ ಇನ್ನರ್ ಚೈಲ್ಡಲ್ಲಿ ನೀವು ಇದನ್ನು ಹಾಕಬೇಕು ಅಲ್ವಾ? ಈಗ ಮೊದಲನೇದೇನು ಮಾಡಿದ್ರಿ, ಡಿಲೀಟ್ ಮಾಡಿದ್ರಿ. ಎರಡನೇದು ಬರೆಯೋಕೆ ಶುರು ಮಾಡಿದ್ರಿ. ಬರೆಯೋಕೆ ಶುರು ಮಾಡೋದಂದ್ರೆ ಏನು, ಹೊಸದಾಗಿ ಇನ್ನರ್ ಚೈಲ್ಡ್ ಒಳಗೆ ಕ್ಯಾಪ್ಚರಿಂಗ್ಗೆ ನೀವು ಶುರು ಮಾಡಿದ್ದೀರಾ. ಮೂರನೇದೇನು, ಇಡೀ ದಿನ ಅದೇ ಮೈಂಡ್ ಸೆಟ್ಟಲ್ಲೇ ಇದ್ದೀರಾ. ಬಟ್ ಇನ್ನೊಂದು ವಿಷಯ ಸ್ನೇಹಿತರೆ, ಇವಾಗ ನಾವು ಎಷ್ಟೇ ಇದೆಲ್ಲ ಮಾಡ್ತಿದ್ರೂ ನಮ್ಮ ಸುತ್ತಲೂ ಇರೋ ಜನ ನಮ್ಮನ್ನು ಪ್ರಶಾಂತವಾಗಿ ಇರೋಕೆ ಬಿಡಲ್ಲ. ಅದು ನಿಮ್ಗೆಲ್ಲರಿಗೂ ಗೊತ್ತಿರೋದೇನೆ. ಮನೆಯಲ್ಲೇ ಆಗಲಿ ಹೊರಗಡೆನೇ ಆಗಲಿ ಯಾವುದೋ ಒಂದು ಸಿಚುವೇಶನ್ ಬಂದ್ಬಿಡುತ್ತೆ, ನಮಗೆ ಸಡನ್ನಾಗಿ ಕೋಪ ಬಂದ್ಬಿಡುತ್ತೆ. ಆಗ ನಿಮ್ಮ ತಲೆಯಲ್ಲಿ ಏನು ಬರಬೇಕು, ಓ ಶಿಟ್, ನಾನು ಇದೆಲ್ಲ ಇಷ್ಟೆಲ್ಲ ಮಾಡ್ತಾಯಿದ್ದೀನಿ, ಈಗ ಕೋಪ ಬಂದ್ಬಿಡ್ತಲ್ವಾ, ಈಗ ಹೇಗೆ ಹ್ಯಾಂಡಲ್ ಮಾಡೋದು ಅಂತ ಅಂದ್ಕೊಳ್ತೀರಾ. ಸಡನ್ನಾಗಿ ಕಣ್ಣು ಮುಚ್ಕೊಳ್ಳಿ, ನೀವೆಲ್ಲೇ ಇರಲಿ ಏನೇ ಮಾಡ್ತಿರಲಿ, ನಿಮ್ಮ ಹೃದಯದ ಮೇಲೆ ಕೈ ಇಟ್ಕೊಂಡು, oh I am so sorry my tension, I am so sorry my anger, ನನ್ನ ಕೋಪ, I am so sorry my ಕೋಪ, please forgive me, thank you, I love you ಅಂತ ಹೇಳಿದಾಗ ಏನಾಗುತ್ತೆ, ಅದು ನಿಮ್ಮ ಇನ್ನರ್ ಚೈಲ್ಡು ಆ ಕೋಪನ ಕ್ಯಾಪ್ಚರ್ ಮಾಡಲ್ಲ. ಯಾಕೆಂದರೆ ಆ ಕೋಪನ ನೀವು ಅಕ್ಸೆಪ್ಟ್ ಮಾಡಿಕೊಂಡು, ಹೌದು ಇದು ಈ ನೆಗೆಟಿವ್ ಎನರ್ಜಿ ನನಗೆ, ಈ ನೆಗೆಟಿವ್ ಎಮೋಷನ್ ನನಗೆ ಬಂದ್ಬಿಡ್ತು, ಪ್ಲೀಸ್ ನನ್ನ ದಯವಿಟ್ಟು ಕ್ಷಮಿಸ್ಬಿಡಿ, ಕ್ಷಮಿಸಿದ್ದಕ್ಕೆ ಧನ್ಯವಾದಗಳು, ಮತ್ತು ನನ್ನ ಪ್ರೀತಿ ನಿಮ್ಗೆ ಯಾವಾಗಲೂ ಇದೆ ಅಂತ ಹೇಳಿ ಮೃದುವಾಗಿ ಆ ಒಂದು ನೆಗೆಟಿವ್ ಎಮೋಷನ್ನ ನಿಮ್ಮಿಂದ ಹೊರಗೆ ಕಳಿಸ್ಬಿಡೋದು.
ಭಯ ಬಂದರೂ ಅಷ್ಟೇ, I am so sorry, ನನ್ನ ಭಯ, my dear ಭಯ, I am so sorry, please forgive me, thank you, I love you. Tension ಆಯಿತಾ, my dear tension, I am so sorry, please forgive me, thank you, I love you. ದುಃಖ ಆಯಿತಾ, I am so sorry, my dear ದುಃಖ, I am so sorry, please forgive me, thank you, I love you. So ಯಾವುದೇ ನೆಗೆಟಿವ್ ಎಮೋಷನ್ ಬರಲಿ, ಈ ರೀತಿ ಅಂದ್ಕೊಂಬಿಡಿ, ಇಮ್ಮಿಡಿಯೇಟಾಗಿ ಸ್ವಿಚ್ ಹಾಕ್ದಂಗೆ ಹೋಗ್ಬಿಡುತ್ತೆ. ಅದು ನಿಮ್ಮ ಇನ್ನರ್ ಚೈಲ್ಡ್ ಕ್ಯಾಪ್ಚರ್ ಮಾಡಲ್ಲ. ನೆಗೆಟಿವ್ ಥಾಟ್ಸ್ ಬಗ್ಗೆ ನಾನು ಎಷ್ಟೊಂದು ವಿಡಿಯೋಸ್ ಮಾಡಿದ್ದೀನಿ, ಎಷ್ಟೊಂದು ಜನ ನೋಡಿದ್ದೀರಾ, ಕಮೆಂಟ್ ಮಾಡಿದ್ದೀರಾ, ಉತ್ತರ ಕೊಟ್ಟಿದ್ದೀನಿ. ಇಷ್ಟಾದ್ರೂ ಬಂದು ನೆಗೆಟಿವ್ ಆಗೇ ದುಃಖ ಪಟ್ಕೊಂಡು ಹೇಳ್ತಾ ಇರ್ತೀರಾ, ನನಗೆ ಹಿಂಗೆ ಏನೂ ಆಗ್ತಾ ಇಲ್ಲ, ಅದು ಇದು ಅಂತ. ಆಗ ನೀವು ನನ್ನ ಹತ್ರ ಬಂದು ಹೇಳೋ ಬದಲು ನಿಮಗೆ ನೀವೇ ಹೇಳ್ಕೊಳ್ಳಿ. ಈ 21 ದಿನದ ಡಿಲೀಷನ್ ಪ್ರೋಗ್ರಾಮ್ ಮಾಡಿ, ಕ್ರಿಯೇಷನ್ ಬುಕ್ ಬರ್ಕೊಳ್ಳಿ, ಬರ್ಕೊಂಡು ಇಡೀ ದಿನ ಆ ಮೂಡಲ್ಲೇ ಇರಿ. ಅಷ್ಟಾದ್ರೂ ಮಧ್ಯದಲ್ಲಿ ಯಾವುದಾದ್ರೂ ಒಂದು ಎಮೋಷನ್ ಬರ್ತಿದೆ ಅಂದರೆ ಆ ನೆಗೆಟಿವ್ ಎಮೋಷನ್ಗೆ ಈ ಹೋಪೋನೋಪೊನೋ ಪ್ರೇಯರ್ನ ಹೇಳಿ ಅದನ್ನು ಮೃದುವಾಗಿ ಕಳಿಸ್ಬಿಡಿ. ಈ ರೀತಿ ಮಾಡೋದ್ರಿಂದ ನೀವು ಪ್ರತಿಯೊಂದು ನೆಗೆಟಿವ್ ಎಮೋಷನ್ನ ಹೊರಗೆ ಹಾಕ್ತಾ ಇರೋದ್ರಿಂದ ನಿಮ್ಮ ವೈಬ್ರೇಷನ್ ಯಾವಾಗಲೂ ಹೈಯಲ್ಲಿರುತ್ತೆ. ವೈಬ್ರೇಷನ್ ಹೈಯಲ್ಲಿದ್ದಾಗ ಏನಾಗುತ್ತೆ, ನೀವು ಯೂನಿವರ್ಸ್ನ ಕೇಳ್ದಂಗೆ ಈ ಕಡೆ ನಿಮ್ಮ ರಿಯಾಲಿಟಿಗೆ ಬರ್ತಾ ಇರುತ್ತೆ. ಯಾಕೆಂದರೆ ನಿಮ್ಮ ಇನ್ನರ್ ಚೈಲ್ಡ್, ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಈಗ ಖಾಲಿಯಾಗಿದೆ, ಡೇಟಾ ಎಲ್ಲ ಡಿಲೀಟ್ ಆಗಿ ಫ್ರೆಶ್ ಆಗಿದೆ. ನೀವೇನು ಹಾಕ್ತಾ ಇದ್ರೆ ಅದನ್ನೇ ನಿಮ್ಮ ಕಣ್ಮುಂದೆ ಕೊಡ್ತಾ ಇದೆ ಅಲ್ವಾ? ಸೊ ಈಗ ನಿಮ್ಗೊಂದು ಕ್ಲಾರಿಟಿ ಬಂದಿರುತ್ತೆ, ನಿಮ್ಮ ಲೈಫಲ್ಲಿ ಏನೇನು ಕಷ್ಟ ಇದೆ ಈಗ, ಆ ಕಷ್ಟದ ಹಿಂದೆ ನೀವು ಯಾವಾಗಲೋ ಈ ಜನ್ಮದಲ್ಲೋ ಹೋದ ಜನ್ಮದಲ್ಲೋ ಯಾವಾಗಲೋ ಏನೋ ಒಂದು ನಿಮ್ಮಿಂದ ಇನ್ನೊಬ್ರಿಗೆ ತೊಂದರೆ ಆಗಿರೋದು, ಅಥವಾ ನೀವು ನೆಗೆಟಿವ್ ಆಗಿ ಮಾತಾಡಿರೋದು, ಇನ್ನೊಬ್ಬರನ್ನ ಹಂಗಿಸಿರೋದು, ಈ ಥರ ಏನೋ ಒಂದು ಮಾಡಿರ್ತೀರಾ, ಮಾತಾಡಿರ್ತೀರಾ, ಯೋಚನೆ ಮಾಡಿರ್ತೀರಾ, ಅದರ ಪ್ರಭಾವನೇ ಇದು. ಸೊ ಇವಾಗ ನೀವೇನು ಮಾಡಬೇಕು, ಈಗ ನಾನು ಹೇಳಿದ್ನಲ್ಲ, ಆ ಕೋಪ ಬಂದಿದ ತಕ್ಷಣ ಆ ಕೋಪನ ನಾವು ಪ್ರೀತಿಸ್ಬೇಕು, ಅಕ್ಸೆಪ್ಟ್ ಮಾಡ್ಕೋಬೇಕು. ಹೌದು, ಕೋಪ ಬಂದ್ಬಿಡ್ತು, ನಾನು ಒಪ್ಕೊಳ್ತಾ ಇದ್ದೀನಿ, ನನ್ನ ದಯವಿಟ್ಟು ಕ್ಷಮಿಸ್ಬಿಡು, ಕ್ಷಮಿಸಿದ್ದಕ್ಕೆ ಧನ್ಯವಾದಗಳು, ನಾನು ನಿನ್ನ ತುಂಬ ಪ್ರೀತಿಸ್ತಾ ಇದ್ದೀನಿ ಕೋಪ ಅಂತ ಹೇಳಿ ಮೃದುವಾಗಿ ಹೇಗೆ ಕಳಿಸ್ತೀವೋ ಅದೇ ರೀತಿ ಈಗ ಇರೋ ನಿಮ್ಮ ಲೈಫಲ್ಲಿರೋ ನೆಗೆಟಿವ್ ಸಿಚುವೇಶನ್ಸ್ನ ಕೂಡ ಈ ರೀತಿ 21 ದಿನ ಕಂಟಿನ್ಯೂಸ್ ಆಗಿ 108 ಸಲ, ನಿಮಗೆ 108 ಸಲ ಮಾಡ್ಕೊಳ್ಳೋಕ್ಕೆ ಆಗಲ್ಲ, ಕಷ್ಟ ಆಗ್ತಿದೆ ಅಂದರೆ ನಾನೇ ವಿಡಿಯೋ ಹಾಕಿದ್ದೀನಿ 108 ಸಲ my dear inner child, I am so sorry, please forgive me, thank you, I love you ಅಂತ ಅದನ್ನು ಹಾಕ್ಕೊಳ್ಳಿ. ಅದರ ಜೊತೆ ನೀವು ಹೇಳ್ಕೊಳ್ಳಿ. ಆ ಬರೀ ಅದು ಆ 108 ಸಲ ಹೇಳಿಬಿಟ್ರೆ ಆಗೋಯ್ತು ಅನ್ಕೋಬೇಡಿ. ಇಡೀ ದಿನದಲ್ಲಿ ನಿಮ್ಮ ಕಡೆ ನಿಮಗೆ ಗಮನ ಇರಲಿ, ನಿಮ್ಮ ಮಾತಿನ ಮೇಲೆ ಗಮನ ಇರಲಿ, ನಿಮ್ಮ ಆಲೋಚನೆಗಳ ಮೇಲೆ ಗಮನ ಇರಲಿ. ಎಲ್ಲೆಲ್ಲಿ ನೆಗೆಟಿವ್ ಆಗಿ ಬರ್ತಿದೆಯೋ ಅಲ್ಲೆಲ್ಲ ಇಮಿಡಿಯೇಟಾಗಿ ಈ ಒಂದು ಚಾಂಟಿಂಗ್ ಬಂದ್ಬಿಡಬೇಕು.
ಆ ನಿಮ್ಮ ಆಲೋಚನೆ ಮಾಡಿದ ಆ ನೆಗೆಟಿವ್ ಆಲೋಚನೆಗೆ ಅದನ್ನು ಅಕ್ಸೆಪ್ಟ್ ಮಾಡಿಕೊಂಡು ಅದಕ್ಕೆ ಧನ್ಯವಾದ, ಕ್ಷಮೆ ಕೇಳಿಕೊಂಡು ಅದನ್ನು ಧನ್ಯವಾದಗಳನ್ನು ತಿಳಿಸಿ, ಅದಕ್ಕೆ ಪ್ರೀತಿ ತೋರಿಸಿ ಮೃದುವಾಗಿ ಅದನ್ನು ಕಳಿಸ್ಬಿಡಿ. ನೀವು ಇವತ್ತು ನಾನು ಹೇಳಿರೋ ಇಷ್ಟನ್ನು ಮಾಡಿ ಸ್ನೇಹಿತರೆ. ನನಗೇನು ಗೊತ್ತಾ, ನಾನು ಪ್ರತಿದಿನ ನಿಮಗೋಸ್ಕರ ನೀವೆಲ್ಲ ಬಂದು ಎಷ್ಟು ಧನ್ಯವಾದಗಳನ್ನು ಹೇಳ್ತಾ ಇದ್ದೀರಾ, ಎಷ್ಟು ಪ್ರೀತಿ ಅಭಿಮಾನ ತೋರಿಸ್ತಾ ಇದ್ದೀರಾ ಅಂದರೆ ನನಗಿನ್ನಷ್ಟು ರೆಸ್ಪಾನ್ಸಿಬಿಲಿಟಿ ಜಾಸ್ತಿ ಆಗ್ತಾ ಬರ್ತಾ ಇದೆ. ನಿಮಗೆಲ್ಲ ಇನ್ನೂ ಏನಾದರೂ ಕೊಡಬೇಕು, ಇನ್ನೂ ಏನಾದರೂ ಕೊಡಬೇಕು ಅನ್ನೋದು ನಿರಂತರ ನನ್ನ ತಲೆಯಲ್ಲಿ ಓಡ್ತಾ ಇದೆ. ಹಾಗಾಗಿ ನಿಮ್ಮ ಕಾಮೆಂಟ್ಸ್, ಎಲ್ಲರದ್ದು ಕಾಮೆಂಟ್ಸನ್ನು ಓವರಾಲ್ ಆಗಿ ತಗೊಂಡು ನಾನು ಈ ರೀತಿಯಾದ ಒಂದು ವಿಡಿಯೋನ ಇವತ್ತು ಮಾಡಿದ್ದೀನಿ. ಇವತ್ತು ಯಾರೆಲ್ಲ ಈ ವಿಡಿಯೋನ ನೋಡ್ತಿದ್ದೀರೋ ಪ್ರತಿಯೊಬ್ಬರು ನಾನು ಈ ವಿಡಿಯೋಲಿ ಹೇಳಿದ್ದನ್ನು ಫಾಲೋ ಮಾಡಿ. ನೀವು ದಿನ ಬಂದು ಏನಾದರೂ ಒಂದು ನಿಮ್ಮ ಲೈಫಲ್ಲಿ ನಡೆದಿರೋ ಒಳ್ಳೆಯದನ್ನು ನನಗೆ ಖಂಡಿತ ಹೇಳ್ತಾ ಇರ್ತೀರ. ಯಾಕೆಂದರೆ ಇದು ನಾನು ಟೆಸ್ಟ್ ಮಾಡಿದ್ದೀನಿ. ನನಗೆ ಕಷ್ಟಗಳಿದ್ದಾಗೆಲ್ಲ ನಾನು ಇದನ್ನು ಮಾಡಿಕೊಂಡೇ ನಾನು ಕಡಿಮೆ ಮಾಡ್ಕೊಂಡಿದ್ದು. ನನಗೆ ಆರೋಗ್ಯದ ಸಮಸ್ಯೆ ಇದ್ದಾಗೆಲ್ಲ ಕೂಡ ನಾನು ಇದನ್ನೇ, ನನಗೇನಾಗುತ್ತೆ ಗೊತ್ತಾ, ಈಗ ನಾನು ಎಷ್ಟೆಲ್ಲ ಪಾಸಿಟಿವ್ ಆಗಿರ್ತೀನಿ. ನಿನ್ನೆ ಫುಲ್ಲು ಎಲ್ಲಿಗೋ ಹೊರಗಡೆ ಹೋಗಿದ್ದೆ, ಬರೋಷ್ಟೊತ್ತಿಗೆ ಯಾವುದೋ ಒಂದು ಸಣ್ಣ ವಿಷಯ, ತುಂಬ ಸಣ್ಣ ವಿಷಯ, ಆ ಸಣ್ಣ ವಿಷಯಕ್ಕೆ ಒಂಚೂರು ಬೇಜಾರಾದೆ, ಆಮೇಲೆ ಬಿಟ್ಬಿಟ್ಟೆ. ಆದರೆ ನಾನು ಇದನ್ನು ಹೇಳ್ಕೊಂಡಿಲ್ಲ, ಚಾಂಟ್ ಮಾಡಿಲ್ಲ. ಈ ಕಾಮೆಂಟ್ಸು ಅದು ಇದು ಅಂದ್ಕೊಂಡು ಎಲ್ಲರ ಹತ್ರ ಫೋನ್ ಮಾತಾಡಿಕೊಂಡು ಕೌನ್ಸಿಲಿಂಗ್ಗಳು ಮಾಡಿಕೊಂಡು ಮರ್ತು ಬಿಟ್ಟೆ. ಆದರೆ ಇಲ್ಲಿ ಕ್ಯಾಪ್ಚರ್ ಮಾಡಿಬಿಟ್ಟಿದೆ ಆ ಟೆನ್ಷನ್ನ. ಅದೇನಾಗಿದೆ, ನಾನೇನು ಅಂದ್ಕೊಂಡಿದ್ದೀನಿ, ನನ್ನ ತಲೆಯಲ್ಲಿ ಇಲ್ಲ, ಅದು ಮರ್ತು ಬಿಟ್ಟಿದ್ದೀನಿ, ಅದು ಹೋಗ್ಬಿಟ್ಟಿದೆ. ಆ ಒಂಚೂರು ಬೇಜಾರಾಗಿದ್ದು ನಾನು ಇಮಿಡಿಯೇಟಾಗಿ ಏನಾದರೂ ಅದನ್ನು ಅಕ್ಸೆಪ್ಟ್ ಮಾಡಿಕೊಂಡು "I am so sorry, please forgive me, thank you, I love you" ಅಂತ ಹೇಳ್ಕೊಂಬಿಟ್ಟಿದ್ದಿದ್ರೆ ನನಗೆ ಏನೂ ಆಗ್ತಾ ಇರಲಿಲ್ಲ. ಬಟ್ ಅದು ಕ್ಯಾಪ್ಚರ್ ಮಾಡ್ಕೊಂಡಿದ್ರಿಂದ ಏನಾಯಿತು, ರಾತ್ರಿ ಮಲ್ಗಕ್ಕೆ ಹೋದವಳು ಸಿಕ್ಕಾಪಟ್ಟೆ ನಿದ್ದೆ ಬರ್ತಿತ್ತು. ಆದರೆ ಮಲ್ಕೊಂಡ್ರೆ ಎರಡು ಕಾಲಲ್ಲಿ ಸಿಕ್ಕಾಪಟ್ಟೆ ಉರಿ. ಎಷ್ಟು ಉರಿ ಅಂದರೆ ಟ್ಯಾಬ್ಲೆಟ್ ತೊಗೊಂಡಿದ್ದೀನಿ ಆಗ್ತಾಯಿಲ್ಲ, ಆಯಿಂಟ್ಮೆಂಟ್ ಹಚ್ಚಿದ್ದೀನಿ ಆಗ್ತಾಯಿಲ್ಲ, ಏನು ಮಾಡಿದರೂ ಆಗ್ತಾಯಿಲ್ಲ. ಎಲ್ಲರೂ ಮಲಗಿದ್ದಾರೆ, ಯಾರನ್ನೂ ಡಿಸ್ಟರ್ಬ್ ಮಾಡೋಕ್ಕೆ ಇಷ್ಟ ಇಲ್ಲ. ಸುಮ್ಮನೆ ಎದ್ದು ಕೂತ್ಕೊಂಡೆ, ಇನ್ನೇನು ಅಳು ಬರ್ತಾ ಇದೆ. ಆವಾಗ ಟಕ್ಕಂತ ನೆನಪಾಯ್ತು, ಓಕೆ ನಾನು ಇವತ್ತು ಆ ಟೆನ್ಷನ್ ಮಾಡ್ಕೊಂಡಿದ್ದೆ, ಅದಕ್ಕೆ ನಾನು ಅಕ್ಸೆಪ್ಟ್ ಮಾಡ್ಕೊಂಡಿಲ್ಲ, ಪ್ರೇಯರ್ ಹೇಳಲಿಲ್ಲ ಅಂತ ಹೇಳಿ ನಾನು ಮಲ್ಕೊಂಡೆ. ಆ ಒಂದು ಇನ್ಸಿಡೆಂಟ್ಗೆ ಈ ಪ್ರೇಯರ್ನ ಹೇಳ್ಕೊಂಡೆ. ಹೇಳ್ಕೊಂಡಿದ್ದ ತಕ್ಷಣ ಎಷ್ಟು ಸಲ ಹೇಳಿದ್ನೋ, ಒಂದು ಎರಡು ಸಲ ಹೇಳಿದ್ ನನಗೆ ನೆನಪಿದೆ, ಮೂರನೇ ಸಲಕ್ಕೆ ಆರಾಮಾಗಿ ನಿದ್ದೆ ಮಾಡಿಬಿಟ್ಟಿದ್ದೀನಿ. ಸೊ ಇಷ್ಟು ಇನ್ಸ್ಟೆಂಟಾಗಿ ವರ್ಕ್ ಆಗುತ್ತೆ. ಈ ಮ್ಯಾಜಿಕ್ಕನ್ನು ನೀವೆಲ್ಲರೂ ಕೂಡ ಅನುಭವಿಸಬೇಕು, ಅದಕ್ಕೆ ನಾನು ಇಷ್ಟೊಂದು ಹೇಳ್ತಾ ಇದ್ದೀನಿ. ಸೊ ಯಾರೆಲ್ಲ ನೋಡ್ತಾ ಇದ್ದೀರೋ, ಬರೀ ನೀವಲ್ಲ, ನಿಮ್ಮ ಲೈಫಲ್ಲಿ ನಿಮ್ಮ ಫ್ಯಾಮಿಲಿ ಮೆಂಬರ್ಸು, ನಿಮ್ಮ ಫ್ರೆಂಡ್ಸು, ನಿಮ್ಮ ರಿಲೇಟಿವ್ಸ್, ಯಾರ್ಯಾರ ಲೈಫಲ್ಲಿ ಪ್ರಾಬ್ಲಮ್ಸ್ ಇದೆಯೋ ಎಲ್ಲರಿಗೂ ಈ ವಿಡಿಯೋನ ಫಾರ್ವರ್ಡ್ ಮಾಡಿ. ಎಲ್ಲರೂ ನೋಡಿ ಅವರವರ ಲೈಫನ್ನು ಸರಿ ಮಾಡಿಕೊಂಡು ಖುಷಿಯಾಗಿರಲಿ ಅನ್ನೋದೇ ನನ್ನ ಉದ್ದೇಶ. ಸೊ ಇಷ್ಟನ್ನೆಲ್ಲ ಫಾಲೋ ಮಾಡಿಕೊಂಡು ನೀವು ಸುಖವಾಗಿ, ಸಂತೋಷವಾಗಿ, ಆನಂದವಾಗಿ, ಅಷ್ಟೈಶ್ವರ್ಯಗಳಿಂದ ಇರ್ತೀರಾ ಅಂತ ನಂಬ್ತಾ ನಾನು ಇಲ್ಲಿಗೆ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಇಷ್ಟೊತ್ತು ನನ್ನ ಮಾತುಗಳನ್ನು ಕೇಳಿದ ಪ್ರತಿಯೊಬ್ಬರಿಗೂ I am so sorry, please forgive me. Thank you. I love you all.